ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ btv. ನಿಮ್ಗೇನೆ btv ಯಾವಾಗ್ಲೂ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಕೊಡೋದು ಅದು btv ಮತ್ತೆ divya vasanta ಮಾತ್ರ.
ಮತ್ತೊಂದು ಪ್ರಮುಖ ಸುದ್ದಿ ಇಲ್ಲಿದೆ. ರಾಜ್ಯಕ್ಕೆ ಖುಷಿ ಸುದ್ದಿ ಕೊಟ್ಟವಳ ಶಾಕಿಂಗ್ ನ್ಯೂಸ್ ಇದು. ಈಗ ಆಕೆ ಸುದ್ದಿ ಕೊಟ್ಟವಳೇ ಸುದ್ದಿಯಾದಂತಹ ಕಥೆ ಇದು. ನಿರೂಪಕಿ divya vasanta ಗ್ಯಾಂಗ್ನ ಸುಲಿಗೆ ಕಹಾನಿ. ಹನಿ ಟ್ರ್ಯಾಪ್ ರೀತಿ ಸ್ನೇಹದ ಬಲೆಗೆ ಬೀಳಿಸಿ ಹಣ ಸುಲಿಗೆ ಮಾಡಿದೆ ಗ್ಯಾಂಗ್.
ಏನು ಅರ್ಥವೇ ಆಗ್ತಿಲ್ವೇ ಈ case? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ, ಗೊತ್ತಿಲ್ಲ, ಈ ಅರ್ಥ ಆಗ್ತಿಲ್ಲ ನನಗೆ.
ವೈದ್ಯರು ಸೇರಿ ದುಡ್ಡಿದ್ದವರಿಂದ ಲಕ್ಷ ಲಕ್ಷವನ್ನ ಪೀಕ್ತಾ ಇದ್ದಂತಹ ಗ್ಯಾಂಗ್.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ನಿನ್ ಜನ್ಮಕ್ಕೆ ಹೋಗು.